ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಭಾನುವಾರ ಕೇಂದ್ರ ಸಚಿವ ಕುಮಾರಸ್ವಾಮಿಯವರವರಿಂದ ಭತ್ತದ ನಾಟಿ ಕಾರ್ಯಕ್ರಮ. ಸೀತಾಪುರದಲ್ಲಿ ಅಗತ್ಯ ಸಿದ್ಧತೆ ಪರಿಶೀಲಿಸಿದ ಸಿಎಸ್ ಪುಟ್ಟರಾಜು. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ರೈತ ಲಕ್ಷ್ಮಣ್ ರವರ ಜಮೀನು. ಮೊದಲನೇ ಶ್ರಾವಣ ಶನಿವಾರ ಹಿನ್ನೆಲೆ ಮದ್ದೂರಿನ ಕದಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ದೇವರಿಗೆ ಅಭಿಷೇಕ, ವಿಶೇಷ ಅಲಂಕಾರ. ದೇವರ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾದ ಸಾವಿರಾರು ಭಕ್ತರು. ಮಳವಳ್ಳಿಯಲ್ಲಿ ಒಂಟಿ ಸಲಗ ಪ್ರತ್ಯಕ್ಷ. ಆನೆ ದಾಳಿಯಿಂದ ಬಾಳೆ ಅಡಿಕೆ ಬೆಳೆ ನಾಶ, ರೈತನಿಗೆ ಲಕ್ಷಾಂತರ ರೂಪಾಯಿ ನಷ್ಟ. 10 ದಿನಗಳ ಕಾಲ ಜರುಗಿದ ಎನ್ಸಿಸಿ ವಾರ್ಷಿಕ ತರಬೇತಿ ಸಮಾರೋಪ. ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಣೆ. ಎನ್ಸಿಸಿ ಶಿಸ್ತಿನ ವಿಭಾಗ ಎಂದ ಪಿಇಟಿ ಅಧ್ಯಕ್ಷ ವಿಜಯಾನಂದ. ಆಗಸ್ಟ್ 11ರ ಭಾನುವಾರ ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿರವರು ಪಾಂಡವಪುರ ತಾಲೂಕಿನ ಸೀತಾಪುರ ಗ್ರಾಮದ ಬಳಿ ಭತ್ತದ ನಾಟಿ ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಮಾಜಿ ಸಚಿವರಾದ ಸಿಎಸ್ ಪುಟ್ಟರಾಜುರವರು ಸೀತಾಪುರ ಗ್ರಾಮಕ್ಕೆ ಭೇಟಿ ನೀಡಿ ಅಂತಿಮ ಸಿದ್ಧತೆಯನ್ನ ಪರಿಶೀಲಿಸಿದರು. ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ನೇತೃತ್ವದಲ್ಲಿ ಭತ್ತದ ನಾಟಿಯ ಸಕಲ ಸಿದ್ಧತೆ ನಡೆದಿದ್ದು, ಭಾನುವಾರ ಕುಮಾರಸ್ವಾಮಿರವರು ನಾಟಿ ಕಾರ್ಯದಲ್ಲಿ ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಒತ್ತಡದ ನಡುವೆಯೂ ಕುಮಾರಸ್ವಾಮಿರವರು ತಾಯಂದಿರ ಜೊತೆ ರೈತರ ಜೊತೆ ನಾಟಿ ಮಾಡಬೇಕು ಎನ್ನುವ ಹಂಬಲವನ್ನು ಹೊಂದಿದ್ದು, ನಾಳೆ ಬೆಳಗ್ಗೆ 11 ಗಂಟೆಗೆ ತಾಯಂದಿರು ಹಾಗೂ ರೈತರಿಗೆ ನಾಟಿ ಕಾರ್ಯದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ನಾಟಿ ಮುಗಿಯುವವರೆಗೂ ಕುಮಾರಸ್ವಾಮಿರವರು ರೈತರ ಜೊತೆಗಿದ್ದು ಅವರ ಸಮಸ್ಯೆಗಳನ್ನು ಆಲಿಸುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಮಾಜಿ ಸಚಿವ ಜಿಟಿ ದೇವೇಗೌಡ, ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು, ಮಾಜಿ ಸಚಿವ ಸಾರಾ ಮಹೇಶ್ ನಾಡಗೌಡ ಹಾಗೂ ಜಿಲ್ಲೆಯ ಎಲ್ಲ ಹಾಲಿ ಮತ್ತು ಮಾಜಿ ಶಾಸಕರು ಭಾಗವಹಿಸಲಿದ್ದಾರೆ ಎಂದರು.
ಇಂಥ ಒತ್ತಡದ ನಡುವೆಯೂ ಈ ಸಲನೂ ನಾನು ಬಂದು ನನ್ನ ತಾಯಂದರ ಜೊತೆಯಲ್ಲಿ ನಾಟಿಗೆ ಚಾಲನೆ ಕೊಡಬೇಕು, ನನ್ನ ರೈತರ ಜೊತೆ ನನ್ನ ಎಲ್ಲ ವಿಚಾರಗಳನ್ನು ಹಂಚ್ಕೋಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಭಾನುವಾರ 11ನೇ ತಾರೀಕು 10:30 ಗಂಟೆಗೆ ಸರಿಯಾಗಿ ಬಂದು ಅವತ್ತೇನು ಮುಖ್ಯಮಂತ್ರಿಗಳಾಗಿ ನಾಟಿ ಹಾಕಿದ್ರ ಕುರುವಾಗಿ ಈ ಭಾಗದ ಮಹಾಜನತೆ ನೇರವಾಗಿ ಮೈಸೂರಿಗೆ ಹೋಗಲಿಕ್ಕೆ 100 ಕೋಟಿ ರೂಪಾಯಿನ ಬಿಡುಗನ್ನ ಏನು ಅವತ್ತು ಮಂಜೂರು ಮಾಡಿಕೊಟ್ಟಿದ್ರು. ಕೆಲಸ ನಡೀತಾ ಇದೆ. ಅದನ್ನು ಪರಿವೀಕ್ಷಣೆ ಮಾಡಿ ಅಲ್ಲೇ ತಾಯಿ ಕಾವೇರಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿ ಆ ಪರಮಾತ್ಮ ಆಂಜನೇಯ ಸ್ವಾಮಿಗೂ ಶಕ್ತಿ ಕೊಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ 11:30ಗೆ ಸರಿಯಾಗಿ ಬಂದು ಇಲ್ಲಿ ನನ್ನ ತಾಯಂದಿರ ಜೊತೆ, ಅಣ್ಣ ತಮ್ಮಂದಿರ ಜೊತೆ, ನಮ್ಮ ರೈತರ ಜೊತೆ ಅವರೇ ಗದ್ದೆಗೆ ಇಳಿದು ನಾಟಿ ಹಾಕುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಕೋರ್ ಕಮಿಟಿಯ ಅಧ್ಯಕ್ಷರಾದಂಥ ಜಿ.ಟಿ. ದೇವೇಗೌಡರು ಬರ್ತಾ ಇದ್ದಾರೆ. ಶಾಸಕಾಂಗ ಪಕ್ಷದ ನಾಯಕರಾದಂಥ ನಮ್ಮ ಸುರೇಶ್ ಬಾಬು ಅವರು ಬರ್ತಿದ್ದಾರೆ. ಮಾಜಿ ಸಚಿವರಾದಂಥ ನಮ್ಮ ಸಾರಾ ಮಹೇಶ್ ಅವರು, ನಾಡಗೌಡರು, ನಮ್ಮ ಜಿಲ್ಲೆಯ ಎಲ್ಲ ಹಾಲಿ ಮತ್ತು ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ನನ್ನೆಲ್ಲ ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಿನದಾಗಿ ಈ ಭಾಗದ ರೈತರು, ವಿಶೇಷವಾಗಿ ನಮ್ಮ ತಾಯಂದಿರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಕುಮಾರಣ್ಣವರಿಗೆ ಆಶೀರ್ವಾದ ಮಾಡೋರಿದ್ದಾರೆ.
ಮದ್ದೂರು ತಾಲೂಕಿನ ಕದಲಿಪುರ ಗ್ರಾಮದ ಶ್ರೀ ಕದಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಮೊದಲನೇ ಶ್ರಾವಣ ಶನಿವಾರ ಪ್ರಯುಕ್ತ ದೇವರಿಗೆ ಅಭಿಷೇಕ, ಹೂವಿನ ಅಲಂಕಾರ, ಸಹಸ್ರ ಪುಷ್ಪಾರ್ಚನೆ ಮತ್ತು ಸಹಸ್ರ ಪತ್ರಾರ್ಚನೆ ಹಾಗೂ ಮಹಾಮಂಗಳಾರತಿ ನಂತರ ತೀರ್ಥ ಪ್ರಸಾದ ವಿತರಣೆ ಮಾಡಲಾಯಿತು. ಸಾವಿರಾರು ಭಕ್ತರು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾದರು. ಮೊದಲನೇ ಶ್ರಾವಣ ಪ್ರಯುಕ್ತ ಬೆಳಗ್ಗೆಯಿಂದಲೇ ದೇವರಿಗೆ ಅಭಿಷೇಕ, ಹೂವಿನ ಅಲಂಕಾರ, ಸಹಸ್ರ ಪುಷ್ಪಾರ್ಚನೆ ಮತ್ತು ಸಹಸ್ರ ಪತ್ರಾರ್ಚನೆ ಹಾಗೂ ಮಹಾಮಂಗಳಾರತಿ ನಂತರ ತೀರ್ಥ ಪ್ರಸಾದ ವಿತರಣೆ ಮಾಡಲಾಯಿತು. ಸಾವಿರಾರು ಭಕ್ತರು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾದರು.
ಶ್ರೀ ಶ್ರೀ ಕದಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಮೊದಲನೇ ಶ್ರಾವಣ ಶನಿವಾರ ವಿಶೇಷವಾದಂಥ ಪೂಜಾ ಕೈಂಕರ್ಯಗಳೆಲ್ಲವೂ ಕೂಡ ನಡೀತು. ಇಲ್ಲಿನ ಇತಿಹಾಸ ಏನಪ್ಪ ಅಂತಂದರೆ, ಶ್ರೀನಿವಾಸರು ಪಶ್ಚಿಮಾಭಿಮುಖವಾಗಿ ಕದಂಬ ನದಿ ದಡದಲ್ಲಿರ್ತಕ್ಕಂಥ ಏಕಶಿಲಾಮೂರ್ತಿ. ಇಲ್ಲಿ ಶ್ರೀನಿವಾಸರು ಬಲ ಹೃದಯ ಭಾಗದಲ್ಲಿ ಲಕ್ಷ್ಮಿ ಮತ್ತು ಬಲಗಾಲ ಮತ್ತು ಎಡಗಾಲು ಅಕ್ಕಪಕ್ಕಗಳಲ್ಲಿ ಶ್ರೀದೇವಿ ಭೂದೇವಿ ಸಮೇತರಾಗಿ ಪಶ್ಚಿಮಾಭಿಮುಖವಾಗಿರ್ತಕ್ಕಂಥ ಏಕಶಿಲಾಮೂರ್ತಿ. ಇಲ್ಲಿ ಸನ್ನಿಧಿಯಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿದವರಿಗೆ ಭಗವಂತನ ಸನ್ನಿಧಾನದಲ್ಲಿ ಯಾರಿಗೆ ಸಂತಾನ ಭಾಗ್ಯ ತೊಂದರೆ ಇದ್ದರೆ ಅಥವಾ ಕಂಕಣ ಭಾಗ್ಯ ತೊಂದರೆ ಇದ್ದರೆ ಖಂಡಿತವಾಗಲೂ ಕೂಡ ಇಲ್ಲಿ ಆ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ. ಇದು ಸುಮಾರು 800-900 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಕದಂಬ ನದಿ ದಡದಲ್ಲಿ ಕದಂಬ ಮಹರ್ಷಿಗಳು ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂಥ ಒಂದು ವಿಶೇಷವಾದಂಥ ಸಾನ್ನಿಧ್ಯ.
ಇದೇ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರು ಕೆ ನಾರಾಯಣ್ ಅಯ್ಯಂಗಾರ್ ಹಾಗೂ ಕದಲಿ ಲಕ್ಷ್ಮೀ ವೆಂಕಟೇಶ್ವರ ಸೇವಾ ಟ್ರಸ್ಟ್ ಅಧ್ಯಕ್ಷರು ಶಿವರಾಮ್ ಕೇಟಿ ಭಾಗವಹಿಸಿದ್ದರು. ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಬಿಕ್ಕಸಂದ್ರ ಗ್ರಾಮದಲ್ಲಿ ಲೋಕರಕ್ಷಕ ಶ್ರೀ ವೀರಭದ್ರೇಶ್ವರ ಸ್ವಾಮಿ, ಶ್ರೀ ಭದ್ರಕಾಳಿ, ನಂದೀಶ್ವರ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ಶಿಲಾಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ದೇವಾಲಯದ ಶಿಖರ ಕಳಸಾರೋಹಣ ಕುಂಭಾಭಿಷೇಕ ಕಾರ್ಯಕ್ರಮ ನಡೆಯಿತು. ಇಂದಿನ ಒತ್ತಡದ ಬದುಕಿನಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಿಂದ ಮಾತ್ರ ನಾವು ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನ ಹೊಂದುವ ಜೊತೆಗೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಹೊಂದಬಹುದಾಗಿದೆ. ಆದ್ದರಿಂದ ಸಾಧನೆ ಮಾಡಲು ಕಷ್ಟವಾದರೂ ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ಮಾರ್ಗದಲ್ಲಿಯೇ ಸಾಗಿ ಗುರಿ ಮುಟ್ಟಬೇಕು ಎಂದು ತೆಂಡೆಕೆರೆಯ ಶ್ರೀ ಬಾಳೆಹೊನ್ನೂರು ಶಾಖಾ ಮಠದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ ಕರೆ ನೀಡಿದರು.
ಏನೋ ಮಾಡ್ತಿರ್ತಾರೆ, ಹಳ್ಳಿಗಳಲ್ಲಿ ಹಂಗಾಗೋದಿಲ್ಲ, ಬಹಳ ಕಷ್ಟ. ಇಲ್ಲಿ ಕೊಡ್ತಾರೆ, ಅದನ್ನು ನೀವು ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿ, ಜನ ಕೊಟ್ಟಿದ್ದು ಸಂತೋಷ ಸ್ವೀಕಾರ ಮಾಡಿ. ಅದಕ್ಕೆ ಹೆಚ್ಚಿನದಾಗಿ ವೀರಭದ್ರ ಭಗವಂತ ನಿಮಗೆ ಕೊಡ್ತಾನೆ. ಏನೇ ನೋವುಗಳಿದ್ರು ಆ ಭಗವಂತನ ಮೇಲೆ ಹಾಕಬೇಕು, ನಿಮಗೆ ಒಳ್ಳೇದನ್ನೇ ಕೊಡ್ತಾನೆ ಭಗವಂತ ಅಂತಕ್ಕಂಥದ್ದನ್ನ ನಮ್ಮ ಹಿರಿಯರಿಗೆ ನಾನು ಹೇಳ್ತಾ ಇದ್ದೇನೆ ಅಂತಕ್ಕಂಥದ್ದು. ಹಾಗಾಗಿ ಇವತ್ತಿನ ಜೀವನ ದೇವಸ್ಥಾನಗಳನ್ನು ನಾವು ಮಾಡ್ತಾ ಇದ್ದೇವೆ, ಗುರುಗಳನ್ನು ಸಹಿತ ನಾವು ಕರೆದು ಆದರದಿಂದ ಗೌರವಿಸ್ತಾ ಇದ್ದೇವೆ ಅಂತಕ್ಕಂಥದ್ದು. ಜೊತೆಗೆ ಇದೆಲ್ಲದಕ್ಕಿಂತ ಜೊತೆಗೆ ನಾವು ನಿಮ್ಗೆ ಏನು ಹೇಳ್ತಾ ಇದ್ದೇನೆ ಅಂತಂದ್ರೆ, ನಮ್ಮ ಮಕ್ಕಳಿಗೆ ಏನ್ ಮಾಡ್ಬೇಕು ಅಂದ್ರೆ ಒಳ್ಳೆಯ ಒಂದು ಸಂಸ್ಕಾರವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಹಿರಿಯರಾಗಿರ್ತಕ್ಕಂಥ ನಮ್ಮಗಳ ಮೇಲೆ ತುಂಬಾ ಜವಾಬ್ದಾರಿ ಇದೆ.
ವೇದಬ್ರಹ್ಮ ಹಾಸನದ ದೇವರಾಜ ಶಾಸ್ತ್ರಿ, ಅಪ್ಪನಹಳ್ಳಿ ನಂದೀಶ್ ಶಾಸ್ತ್ರಿ, ನಾಯಕನಹಳ್ಳಿ ಸೋಮಲಿಂಗಪ್ಪ, ಸತೀಶ್, ಸಂಪತ್ತಾಚಾರ್, ಮಹದೇವಸ್ವಾಮಿ, ನಂಜಪ್ಪಸ್ವಾಮಿ, ವೀರಾಜು ರುದ್ರಪ್ಪ ಪೂಜಾ ವಿಧಿವಿಧಾನಗಳ ನೇತೃತ್ವ ವಹಿಸಿದ್ದರು. ರಾಜ್ಯ ಜಾನಪದ ಗಾಯಕ ಶಿವಾರ ಉಮೇಶ್ ತಂಡದಿಂದ ಭಕ್ತಿಗೀತೆಗಳ ಗಾಯನ ಕಾರ್ಯಕ್ರಮ ನಡೆಯಿತು.
ನೀ ಎಲ್ಲಿದ್ದಿ? ಒಳಗೆ ಅಲ್ಲಿ ಒಳಗೆ ಜನ ಅವಾಯ್ಡ್ ಮಾಡಕ್ಕೆ ಸರ್.
2 ದಿನಗಳು ನಡೆದ ಉಚಿತ ಪ್ರಸಾದ ದಾಸೋಹ ವಿತರಣಾ ಕಾರ್ಯಕ್ರಮದಲ್ಲಿ 10,000ಕ್ಕೂ ಹೆಚ್ಚಿನ ಭಕ್ತರು ಪ್ರಸಾದ ಸ್ವೀಕರಿಸಿದರು. ಹೇಮಕುಮಾರ್ ಮತ್ತು ಬಿಆರ್ ವೆಂಕಟೇಶ್ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ದೇವಾಲಯ ನಿರ್ಮಾಣಕ್ಕೆ ಧನ ಸಹಾಯ ಮಾಡಿದ ದಾನಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಾಗರ ಪಂಚಮಿ ಅಂಗವಾಗಿ ಮಳವಳ್ಳಿ ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಕಂದೇಗಾಲ ಕಲ್ವೀರನಹಳ್ಳಿ ಬಳಿಯ ಶ್ರೀ ಮತ್ತಿತಾಳೇಶ್ವರ ದೇವಾಲಯದ ಆವರಣದಲ್ಲಿ ಶುಕ್ರವಾರ ಪೂಜೆ ಉತ್ಸವಗಳು ವಿಜೃಂಭಣೆಯಿಂದ ಜರುಗಿದವು. ನಿನ್ನೆ ಮುಂಜಾನೆಯೇ ಶ್ರೀ ಮತ್ತಿತಾಳೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಿ ಹೋಮ ಹವನಗಳೊಂದಿಗೆ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ಮಾಡಲಾಯಿತು. ಇಂದು ಬೆಳಗ್ಗೆಯಿಂದಲೇ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು, ವಿಶೇಷವಾಗಿ ಮಹಿಳೆಯರು ದೇವಾಲಯದ ಆವರಣದಲ್ಲಿರುವ ನಾಗರಶಿಲೆಗೆ ಹಾಲಿನ ತನಿ ಎರೆದು ಸಿಹಿ ತಿನಿಸುಗಳ ನೈವೇದ್ಯದೊಂದಿಗೆ ಪೂಜೆ ಸಲ್ಲಿಸಿದರು. ಮಧ್ಯಾಹ್ನ ದೇವಾಲಯದ ಆವರಣದಲ್ಲಿರುವ ಕಲ್ಯಾಣಿ ಕೊಳದಲ್ಲಿ ಶ್ರೀ ಮತ್ತಿತಾಳೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯ ಜೊತೆಗೆ ಮತ್ತಿತಾಳೇಶ್ವರ ಬಸವ ಹೊನ್ನಾಯಕನಹಳ್ಳಿ ಶ್ರೀ ಮಂಟೇಸ್ವಾಮಿ ಬಸವಗಳನ್ನು ಹೂ ಹೊಂಬಾಳೆಯಿಂದ ಸಿಂಗರಿಸಿ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ನಂತರ ಉತ್ಸವ ಮೂರ್ತಿ ಹಾಗೂ ಬಸವಗಳ ಭವ್ಯ ಮೆರವಣಿಗೆ ನಡೆಯಿತು.
ಮೆರವಣಿಗೆಯಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಪಾಲ್ಗೊಂಡಿದ್ದರು. ನಂತರ ನಾಗರ ಪಂಚಮಿ ಅಂಗವಾಗಿ ಮಳವಳ್ಳಿ ಪಟ್ಟಣದ ಶ್ರೀ ಮತ್ತಿತಾಳೇಶ್ವರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ನೆರೆದಿದ್ದ ಸಹಸ್ರಾರು ಸಂಖ್ಯೆಯ ಭಕ್ತರಿಗೆ ಬೃಹತ್ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಕಾಮ್ರೇಡ್ ಸೂರ್ಯನಾರಾಯಣ ರಾವ್ ರವರ ಜನ್ಮದಿನೋತ್ಸವ ಹಾಗೂ 78ನೇ ಸ್ವಾತಂತ್ರ್ಯೋತ್ಸವದ ಪೋಸ್ಟರ್ ಅನ್ನು ಮಂಡ್ಯದ ಬಾಲಭವನದಲ್ಲಿ ಸಿಐಟಿಯು ಮುಖಂಡರಾದ ಸಿ ಕುಮಾರಿ ಬಿಡುಗಡೆ ಮಾಡಿದರು.
ಸಿಐಟಿಯು ಜಿಂದಾಬಾದ್. ಆಗಸ್ಟ್ 14ರಂದು ನಡೆಯುತ್ತಿರುವ ಸ್ವಾತಂತ್ರ್ಯ ಚಳವಳಿ ಹೋರಾಟ ಯಶಸ್ವಿಯಾಗಲಿ. ಕಾಮ್ರೇಡ್ ಸೂರ್ಯನಾರಾಯಣರವರ 100ನೇ ಜನ್ಮ ಶತಮಾನೋತ್ಸವ ಯಶಸ್ವಿಯಾಗಲಿ.
ಜನ್ಮ ಶತಮಾನ ಕಾಮ್ರೇಡ್ ಸೂರಿಯವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಡೆಯುತ್ತಿರುವ ಆಗಸ್ಟ್ 14ರ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ನ್ಯಾಯ ಕೇಳಿದ ನಿಂಗವ್ವ ನಾಟಕ ಯಶಸ್ವಿ ಮಾಡೋಣ. ದುಡಿಯುವ ವರ್ಗಕ್ಕಿರುವ ಸವಾಲು ಕುರಿತು ವಿಚಾರ ಸಂಕಿರಣ ಯಶಸ್ವಿ ಮಾಡೋಣ. ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿ
ನಂತರ ಮಾತನಾಡಿದ ಅವರು, ಸಿಐಟಿಯು ಸೇರಿದಂತೆ ವಿವಿಧ ಸಂಘಟನೆಗಳಿಂದ ಕಾಮ್ರೇಡ್ ಸೂರ್ಯನಾರಾಯಣ ರಾವ್ರವರ ಜನ್ಮದಿನೋತ್ಸವ ಹಾಗೂ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಆಗಸ್ಟ್ 14ರಂದು ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 12 ಗಂಟೆಯವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಂದು ನ್ಯಾಯ ಕೇಳಿದ ನಿಂಗಮ್ಮ ನಾಟಕ ಪ್ರದರ್ಶನ, ಪ್ರಸ್ತುತ ಸಂದರ್ಭದಲ್ಲಿ ದುಡಿಯುವ ವರ್ಗಕ್ಕಿರುವ ಸವಾಲುಗಳು ಕುರಿತು ಸಂವಾದ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ತಿಂಗಳಿಂದ ಏನ್ ತರಬೇತಿಗೊಳಿಸಿದ್ದಾರೆ, ನ್ಯಾಯ ಕೇಳಿದ ನಿಂಗವ್ವ ನಾಟಕವನ್ನು ನಾವು ಪ್ರದರ್ಶನ ಮಾಡಲಿದ್ದೇವೆ. ಹಾಗೇನೆ ಒಂದು CIT ವತಿಯಿಂದ ಒಂದು ವಿಮಲ ರಣದಿವ್ಯ ಮಹಿಳಾ ತಂಡ ಇದನ್ನ ಸಜ್ಜುಗೊಳಿಸಿ ನಡೆಸ್ತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹೃದಯರು, ಪ್ರಗತಿಪರ ಚಿಂತಕರು, ನಾಗರಿಕ ಪ್ರಜ್ಞಾವಂತ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸುವ ಮೂಲಕ ಆಗಸ್ಟ್ 14 ಅಂಬೇಡ್ಕರ್ ಭವನ ಮಂಡ್ಯದಲ್ಲಿ ನಡೆಯುವಂಥ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ತೇವೆ. ಮಧ್ಯಾಹ್ನ 2 ಗಂಟೆಯಿಂದ ಆರಂಭ ಆಗಿ 4 ಗಂಟೆಗೆ ನಾಟಕ ಪ್ರಾರಂಭ ಆಗುತ್ತೆ. ವಿಚಾರ ಸಂಕಿರಣ ಆದ್ಮೇಲೆ ನಾಟಕ ಆಗೋದು. ಆ ನಂತರ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ರಾತ್ರಿ 12 ಗಂಟೆವರೆಗೂ ನಡೀತದೆ. ರಾತ್ರಿ 12 ಗಂಟೆಗೆ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಕೂಡ ಇರುತ್ತೆ. ಸೊ ಎಲ್ಲ ಕಾರ್ಮಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಬಂದು ಭಾಗವಹಿಸಿ CIT ವತಿಯಿಂದ ನಡೀತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಕೇಳ್ತೇವೆ. ಸೊ ಸ್ವಾತಂತ್ರ್ಯೋತ್ಸವಕ್ಕೆ CITU ಕೂಲಿಕಾರ ಸಂಘ, ಕರ್ನಾಟಕ ಪ್ರಾಂತ ರೈತ ಸಂಘ ಜೊತೆಯಾಗಿ ನಾವು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿ ಮಾಡಬೇಕು ಅಂತೇಳಿ ಕೇಳ್ತೀವಿ.
ಈ ಸಂದರ್ಭದಲ್ಲಿ ಲತಾಶಂಕರ್, ಚಂದ್ರು, ಭಾಗ್ಯ, ಮಂಗಳ ಸೇರಿದಂತೆ ಇತರರಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ವಿರುದ್ಧ ರಾಜ್ಯಪಾಲರಿಗೆ ಡಿಜೆ ಅಬ್ರಹಾಂ ರವರು ಸಲ್ಲಿಸಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂದು ಕಾಂಗ್ರೆಸ್ ಮುಖಂಡ ಶಿವನಂಜು ತಿಳಿಸಿದರು. ಮೊದಲ ಬಾರಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡುವ ಹಿಂದೆ ಕಾನೂನು ಪ್ರಕಾರ ಗಣಿಗಾರಿಕೆಯನ್ನೇ ಸಲ್ಲಿಸದ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಎಂಬ ಬೋಗಸ್ ಸಂಸ್ಥೆಯ ಮಾಲೀಕ ವಿನೋದ್ ಗೋಯಲ್ ಎಂಬ ವ್ಯಕ್ತಿಗೆ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಬಾವಿಹಳ್ಳ ತಿಮ್ಮಪ್ಪನಗುಂಡಿ ಎನ್ಇಬಿ ಬ್ಲಾಕ್ನಲ್ಲಿ 550 ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸಲು ನಿಯಮ ಮೀರಿ ಅವಕಾಶ ನೀಡಿದ್ದೇ ಕಾರಣ ಎಂದರು. ಈ ಸಂಬಂಧ ಕರ್ನಾಟಕ ಲೋಕಾಯುಕ್ತವು 2014ರಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದೆ. ಈ ಪ್ರಕರಣದಲ್ಲಿ ಕುಮಾರಸ್ವಾಮಿರವರ ಮೇಲೆ ಅಕ್ರಮ ಗಣಿಗಾರಿಕೆ ಲೀಸ್ ಆರೋಪ ರುಜುವಾತಾದ ಹಿನ್ನೆಲೆಯಲ್ಲಿ ಐಪಿಸಿ ಕಾಯ್ದೆ 420, 409, 465, 468, 120B ಹಾಗೂ 511ರ ಅಡಿಯಲ್ಲಿ ಕುಮಾರಸ್ವಾಮಿರವರನ್ನ ಪ್ರಾಸಿಕ್ಯೂಷನ್ ಮಾಡಲು ಅನುಮತಿ ನೀಡುವಂತೆ ಲೋಕಾಯುಕ್ತ 2023ರಲ್ಲಿ ಮನವಿ ಸಲ್ಲಿಸಿದ್ದೆ ಎಂದು ತಿಳಿಸಿದರು. ಮನವಿ ಸಲ್ಲಿಸಿ 9 ತಿಂಗಳಾದರೂ ರಾಜ್ಯಪಾಲರು ಅನುಮತಿ ನೀಡದೆ ಪಕ್ಷಪಾತಿ ಧೋರಣೆ ಅನುಸರಿಸಿದ್ದಾರೆ. ರಾಜಭವನವನ್ನ ಕೇಂದ್ರದ ಬಿಜೆಪಿ ತನ್ನ ಕೈಗೊಂಬೆಯಾಗಿ ಮಾಡಿಕೊಂಡಿದೆ ಎಂದು ದೂರಿದರು. ರಾಜ್ಯಪಾಲರು ಸಂವಿಧಾನದ ಆಶಯದಂತೆ ನಡೆದುಕೊಂಡಿಲ್ಲ. ಆ ಹುದ್ದೆಯ ಘನತೆ ಗೌರವವನ್ನ ಎತ್ತಿ ಹಿಡಿಯದೆ ಪಕ್ಷಪಾತದಿಂದ ನಡೆದುಕೊಂಡಿದ್ದಾರೆ. ಆದ್ದರಿಂದ ಅವರು ಗೌರವಯುತವಾಗಿ ದೆಹಲಿಗೆ ವಾಪಸ್ ಹೋಗಬೇಕು. ಇಲ್ಲದಿದ್ದರೆ ರಾಜ್ಯಪಾಲರೇ ಗೋ ಬ್ಯಾಕ್ ಚಳವಳಿಯನ್ನ ರಾಜ್ಯಾದ್ಯಂತ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದರು.
23ರಲ್ಲಿ ಅವರು ಸಲ್ಲಿಸಿದಂಥ ಅರ್ಜಿಯನ್ನು 9 ತಿಂಗಳಾಗಿದ್ದರೂ ಕೂಡ 9 ತಿಂಗಳಾದರೂ ಸುಧಾ ಅವರು ಇದುವರೆಗೆ ಅನುಮತಿಯನ್ನು ಕೊಟ್ಟಿಲ್ಲ. ಈ ಪ್ರಕರಣದಲ್ಲಿ ಆರೋಪ ಸಾಬೀತಾಗಿದೆ ಅಂತ ಹೇಳಿ ಪ್ರಾಸಿಕ್ಯೂಷನ್ ಕೇಳ್ತಾ ಇರ್ತಕ್ಕಂಥವ್ರು ಕರ್ನಾಟಕ ಲೋಕಾಯುಕ್ತದವರು, ಬೇರೆ ಯಾರೂ ಅಲ್ಲ. ಒಂದು ತನಿಖಾ ಸಂಸ್ಥೆ ಸ್ಟ್ಯಾಚ್ಯುಟ್ರಿ ಈ ಸಂವಿಧಾನದಲ್ಲಿ ಸ್ಟ್ಯಾಚ್ಯುಟ್ರಿ ಒಂದು ಕಾಯ್ದೆ ಅಡಿಯಲ್ಲಿ ಇರ್ತಕ್ಕಂಥ ನೇಮಕಗೊಂಡಿರ್ತಕ್ಕಂಥ ಸಂಸ್ಥೆ, ಭ್ರಷ್ಟಾಚಾರದ ಆ್ಯಂಟಿ ಕರಪ್ಷನ್ ಕಾಯ್ದೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಲೋಕಾಯುಕ್ತ ಸಂಸ್ಥೆ ಪ್ರಾಸಿಕ್ಯೂಷನ್ ಸೆಕ್ಷನ್ 19ರ ಅಡಿನಲ್ಲಿ ಕೇಳಿದರೆ ಇದುವರೆಗೆ 9 ತಿಂಗಳಾದರೂ ಕೂಡ ಕೊಟ್ಟಿಲ್ಲ. ಈ ಪ್ರಕರಣ ಏನು ತೋರಿಸ್ತದೆ ಅಂತ ಹೇಳಿದರೆ, ರಾಜ್ಯಪಾಲರು ಎಷ್ಟರ ಮಟ್ಟಿಗೆ ಪಕ್ಷಪಾತದಿಂದ ನಡ್ಕೊಳ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಅವರು ಬೇಕಾದವ್ರನ್ನ ರಕ್ಷಣೆ ಮಾಡ್ತಾರೆ. ಇದನ್ನು ಮುಚ್ಚಿಡೋದ್ರ ಮೂಲಕ ಅವರಿಗೆ ಕೇಂದ್ರದಲ್ಲಿ ಗಣಿ ಮತ್ತು ಭಾರಿ ಕೈಗಾರಿಕೆ ಸಚಿವರಾಗ್ತಕ್ಕಂಥ ಇದು ಮಾಡ್ತಾರೆ. ಯಾಕೆಂದರೆ ಗಣಿ ಮತ್ತು ಉಕ್ಕು ಎರಡು ಖಾತೆಯನ್ನು ಮರ್ಜ್ ಮಾಡಿದ್ದಾರೆ, ಮನಮೋಹನ್ ಸಿಂಗ್ ಕಾಲದಲ್ಲಿ ಮರ್ಜ್ ಮಾಡಿದ್ದಾರೆ. ಆ ಕಾರಣಕ್ಕೆ ಈ ಗಣಿ ಮತ್ತು ಉಕ್ಕು ಖಾತೆ ಮತ್ತು ಭಾರಿ ಕೈಗಾರಿಕೆ ಖಾತೆ ಒಬ್ಬರ ಸಚಿವರ ಕೈನಲ್ಲೇ ಇದೆ. ಅಂಥ ಒಂದು ಯಾವ ಆರೋಪ ಇದೆ, ಏನು ಅಕ್ರಮ ಮಾಡಿದ್ದಾರೆ, ಅಂತಹ ಒಂದು ಗಣಿಗಾರಿಕೆಯ ಒಂದು ಖಾತೆಯನ್ನೇ ಅವರು ಪಡ್ಕೊಂಡು ಅದರಲ್ಲಿ ಇದಾಗಿದ್ದಾರೆ. ಇದರಿಂದ ಏನಾಗ್ತದೆ ಅಂತಂತಂದರೆ, ಮುಂದೆ ಅವರೇನೋ ತಕ್ಷಣ ಇದ್ರ ಮೇಲೆ ಏನಾದ್ರು ರಾಜ್ಯಪಾಲರು ಕ್ರಮ ತಗೊಳ್ಳದೇ ಇದ್ದರೆ ಆ ಗಣಿ ಖಾತೆಯಲ್ಲಿರ್ತಕ್ಕಂಥ ಸಾಕ್ಷ್ಯಾಧಾರಗಳನ್ನು ನಾಶ ಮಾಡಿ ಅವ್ರನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಅವರಿಗೆ ಕೊಟ್ಟಂಗೆ ಮಾಡಿದ್ದಾರೆ ಯಾರು, BJPಯವರು. ಆದ್ದರಿಂದ ಕೂಡಲೇ ರಾಜ್ಯಪಾಲರು ಏನು ಲೋಕಾಯುಕ್ತ ಕೇಳಿದೆ ಅದಕ್ಕೆ ಅವರು ಅನುಮತಿಯನ್ನು ಕೊಡಬೇಕು. ಇದು ಮಾಡ್ಬಿಟ್ಟು ಪ್ರಾಸಿಕ್ಯೂಷನ್ ಅನ್ನು, ಏಕೆಂದರೆ ಕೇಳಿರ್ತಕ್ಕಂಥದ್ದು ಲೋಕಾಯುಕ್ತ ಸಂಸ್ಥೆ ಆರೋಪ ಸಾಬೀತಾಗಿದೆ ಅಂತ ಕೇಳಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಅದನ್ನು ಅವರು ಇಟ್ಕೊಂಡಿದ್ದಾರೆ ಅಂತಂತಂದರೆ ಅವರು ಖಂಡಿತವಾಗಿ ಬಹಳ ಘನಘೋರವಾದಂಥ ತಪ್ಪನ್ನು ಮಾಡ್ತಾ ಇದ್ದಾರೆ. ಏಕೆಂದರೆ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ, ಭ್ರಷ್ಟರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಅಕ್ರಮಗಳ ರಕ್ಷಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಸನ್ಮಾನ್ಯ ರಾಜ್ಯಪಾಲರೇ, ತಾವು ದಯಮಾಡಿ ಇದು ಮಾಡಿಬಿಟ್ಟು ಗೌರವಯುತವಾಗಿ ನೀವು ದೆಹಲಿಗೆ ವಾಪಸ್ ಹೊರಟೋಗಿ, ಇಲ್ಲ ಅಂತಂತಂದರೆ ಕರ್ನಾಟಕ ಜನತೆ ಗೋಬ್ಯಾಕ್ ಚಳುವಳಿಯನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತಾ.
ಅಲ್ಲದೆ ಬಿಎಸ್ ಯಡಿಯೂರಪ್ಪರವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಅವರ ಪರಮಾಪ್ತ ನಾಗರಾಜಪ್ಪರವರು ಮೈಶುಗರ್ ಕಾರ್ಖಾನೆಯಲ್ಲಿ 121 ಕೋಟಿ ರೂಪಾಯಿ ಅಕ್ರಮ ಎಸಗಿರುವುದು ಸಾಬೀತಾಗಿದೆ. ಆದರೆ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳ ಭ್ರಷ್ಟಾಚಾರ ಮತ್ತು ಅಕ್ರಮಗಳು ರುಜುವಾತಾಗಿದ್ದರೂ ಯಾವ ನೈತಿಕತೆ ಇಟ್ಟುಕೊಂಡು ಪಾದಯಾತ್ರೆ ಮಾಡುತ್ತಿದ್ದಾರೆ ಎನ್ನುವುದನ್ನು ಸಾರ್ವಜನಿಕರಿಗೆ ತಿಳಿಸಲಿ ಎಂದು ಸವಾಲು ಹಾಕಿದರು. ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ಕೆಎಲ್ ನಾಗೇಂದ್ರ, ನಗರಸಭೆ ಸದಸ್ಯ ಶ್ರೀಧರ್, ಉಮಡಹಳ್ಳಿ ನಾಗೇಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಮಳವಳ್ಳಿ ತಾಲೂಕು ಹಲಗೂರಿನ ಶಿಂಷಾ ಅರಣ್ಯ ಪ್ರದೇಶದಿಂದ ಆಗಮಿಸಿದ ಒಂಟಿ ಸಲಗವೊಂದು ಬಾಳೆ ಮತ್ತು ಅಡಿಕೆ ಗಿಡಗಳನ್ನು ಹಾನಿ ಮಾಡಿರುವ ಘಟನೆ ಸಮೀಪದ ಗಾಣಾಳು ಗ್ರಾಮ ವ್ಯಾಪ್ತಿಯಲ್ಲಿ ಶುಕ್ರವಾರ ರಾತ್ರಿ ನಡೆದಿದೆ. ಬೆಂಗಳೂರು ಮೂಲದ ಅರುಣ್ ಕುಮಾರ್ ತಮ್ಮ 1 ಎಕರೆ ಜಮೀನಿನಲ್ಲಿ ಅಡಿಕೆ ಬೇಸಾಯ ಮಾಡಿದ್ದರು. ಉಪಬೆಳೆಯಾಗಿ ಅಡಿಕೆ ಮಧ್ಯೆ ಬಾಳೆ ಗಿಡಗಳನ್ನು ಬೆಳೆಸಿದ್ದರು. ಶುಕ್ರವಾರ ತಡರಾತ್ರಿ ಆಗಮಿಸಿದ 2 ಕಾಡಾನೆಗಳು ಮುಳ್ಳು ತಂತಿಯ ಬೇಲಿಯನ್ನ ಉರುಳಿಸಿ ಬಾಳೆ ಗಿಡಗಳನ್ನು ತಿಂದು ಅಡಿಕೆ ಗಿಡಗಳನ್ನು ಉರುಳಿಸಿವೆ. ದೊಡ್ಡ ಯಲಚಗೆರೆ ಮಹದೇವ ಮಾತನಾಡಿ, ಕಾಡು ಪ್ರಾಣಿಗಳ ದಾಳಿಯಿಂದ ಫಸಲು ರಕ್ಷಿಸಿಕೊಳ್ಳುವ ಜೊತೆಗೆ ನಮ್ಮ ಜೀವನ ರಕ್ಷಣೆ ಮಾಡಿಕೊಳ್ಳಬೇಕಾದ ಆತಂಕ ಎದುರಿಸುವಂತಾಗಿದೆ. ದಿನನಿತ್ಯ ಕಾಡು ಪ್ರಾಣಿಗಳಾದ ಜಿಂಕೆ, ಹಂದಿ ದಾಳಿಯಿಂದ ಫಸಲನ್ನು ಉಳಿಸಿಕೊಳ್ಳಲು ರಾತ್ರಿಯಿಡೀ ಜಮೀನಿನಲ್ಲಿ ಉಳಿಯಬೇಕಾದ ಅನಿವಾರ್ಯತೆ ಎದುರಾಗಿದೆ ಎಂದು ನೋವು ತೋಡಿಕೊಂಡರು.
ನಮ್ಮ ಹೆಸರು ಮಹಾದೇವು ಅಂದ್ಬಿಟ್ಟು, ನಾವು ದೊಡ್ಡೇಲ್ಕೆರೆಯವರು. ಈ ಗಾಣಾಳ ಹತ್ರ ತೋಟ ಮಾಡಿದ್ದು. 1 ಎಕರೆ 20 ಗುಂಟೆಯಲ್ಲಿ ಬಾಳೆ ಇತ್ತು.
ಓನರ್ ಹೆಸರು?
ನಮ್ಮ ತೋಟದ ಓನರ್ ಹೆಸರು ಅರುಣ್ ಕುಮಾರ್ ಅಂದ್ಬಿಟ್ಟು. ಅವರು ನಮಗೆ ಇನ್ಚಾರ್ಜ್ ಕೊಟ್ಟಿದ್ದರು. ನಾವು ತೋಟ ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದು. ಒಂದು ಒಂಟಿ ಆನೆ 3-4 ದಿವಸದಿಂದ ಬಂದು ಬಂದು ಹಿಂದಕ್ಕೆ ಹೋಗ್ತಾಯಿತ್ತು. ರಾತ್ರಿ ಎಲ್ಲ ಬಾಳೆ ಒಳಗಡೆ ನುಗ್ಬಿಟ್ಟು ಎಲ್ಲ ಬಾಳೆ ಮತ್ತು ಅಡಿಕೆ ಎಲ್ಲ ನಾಶ ಮಾಡಿದೆ. ನಾವು ಫಾರೆಸ್ಟ್ ಆಫೀಸರ್ಗೆ ಹೇಳಿದ್ರು ನೈಟ್ ಕಳಿಸ್ತೀವಿ, ಹಗಲು ಕಳಿಸ್ತೀವಿ ಅಂದ್ಬಿಟ್ಟು ನಮ್ಮನ್ನು ತೋಟದ ಹತ್ರನೂ ಅವರು ಇದು ಮಾಡ್ತಾಯಿಲ್ಲ. ಹಾಗಾಗಿ ನಮಗೆ ಭಾರಿ ಲಾಸ್ ಆಗಿದೆ. ಯಾರು ಫಾರೆಸ್ಟ್ ಅವರು ನಮಗೆ ಕ್ರಮ ತಗೋತಾ ಇಲ್ಲ. ಹಾಗಾಗಿ ಒಂಟಿ ಆನೆ ಬಂದು ಪೂರಾ ಲಾಸ್ ಮಾಡಿದೆ. 1 ಎಕರೆ 20 ಕುಂಟೆಲಿ ನಮ್ಮ ಬಾಳೆನೆಲ್ಲ ತೀರಿಸಿದೆ. ಇನ್ನೂ ಕಡಿ ಮಟ್ಟ ಇನ್ನೂ ಟೈಮ್ ಇತ್ತು, ಈಗಲೇ ಎಲ್ಲನೇ ಲಾಸ್ ಮಾಡೋಕ್ಕೆ.
ಅಂದಾಜು ಎಷ್ಟು ಲಾಸ್ ಆಗಿದೆ?
ಅಂದಾಜು ನಮಗೆ ಸುಮಾರು ಒಂದು 50,000ದಿಂದ 60,000 ಲಾಸ್ ಆಗಿದೆ.
ಸಂಬಂಧಿಸಿದ ಇಲಾಖೆ ಅಧಿಕಾರಿ ಸಿದ್ದರಾಮ ಪೂಜಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾಹಿತಿ ಪಡೆದು ಪರಿಹಾರ ನೀಡುವ ಭರವಸೆ ನೀಡಿದರು. ಮಂಡ್ಯ ನಗರದ ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜು, ಜನತಾ ಶಿಕ್ಷಣ ಟ್ರಸ್ಟ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕಾಲೇಜಿನ ಆವರಣದಲ್ಲಿ 10 ದಿವಸಗಳ ಕಾಲ ನಡೆದ ಎನ್ಸಿಸಿ ವಿಭಾಗದ ವಾರ್ಷಿಕ ತರಬೇತಿಯ ಸಮಾರೋಪ ಸಮಾರಂಭ ಯಶಸ್ವಿಯಾಗಿ ನಡೆಯಿತು.
ಒಟ್ಟು 10 ದಿನಗಳ ಕಾಲ ನಡೆದ ಎನ್ಸಿಸಿ ವಿಭಾಗದ ವಾರ್ಷಿಕ ತರಬೇತಿ ಶಿಬಿರದಲ್ಲಿ ಮಾತನಾಡಿದ ಪಿಇಟಿ ಸಂಸ್ಥೆಯ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ, ಎನ್ಸಿಸಿ ಎಂದರೆ ಅದೊಂದು ಶಿಸ್ತಿನ ವಿಭಾಗ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಶಿಸ್ತಿರಬೇಕು. ಆ ಶಿಸ್ತು ಮನುಷ್ಯನ ಜೀವನದ ಸಾರ್ಥಕತೆಯ ಭಾವವಾಗಲಿದೆ. ಆ ನಿಟ್ಟಿನಲ್ಲಿ ಎನ್ಸಿಸಿ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳಿದರು. ಒಟ್ಟು 10 ದಿನಗಳ ಕಾಲ ನಡೆದ ಎನ್ಸಿಸಿ ವಾರ್ಷಿಕ ತರಬೇತಿಯಲ್ಲಿ ವಿದ್ಯಾರ್ಥಿಗಳಿಗಾಗಿ ವಿವಿಧ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದ್ದು, ಬಹುಮಾನಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಎನ್ಸಿಸಿ ಕಮಾಂಡೆಂಟ್ ವಿನಯ್ ರಾಮಚಂದ್ರನ್ ಬಹುಮಾನ ವಿತರಿಸಿದರು. ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದ ವಿವಿಧ ಜಿಲ್ಲೆಗಳ ಎನ್ಸಿಸಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸಾಂಸ್ಕೃತಿಕ ಹಾಗೂ ಕ್ರೀಡೆ ವಿಭಾಗದಲ್ಲಿ ಅತಿ ಹೆಚ್ಚಿನ ಬಹುಮಾನವನ್ನು ಜವಾಹರ್ ನವೋದಯ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳು ಪರ್ಯಾಯ ಪಾರಿತೋಷಕವನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜಿನ ಉಪಪ್ರಾಂಶುಪಾಲರಾದ ಪ್ರೊಫೆಸರ್ ವಿನಯ್, ದೈಹಿಕ ಶಿಕ್ಷಣ ವಿಭಾಗದ ನಿರ್ದೇಶಕರಾದ ಅನಂತ ಪದ್ಮನಾಭ ಪ್ರಭು, ಸಹಾಯಕ ನಿರ್ದೇಶಕಿ ವಿದ್ಯಾ ಲೋಕೇಶ್, ವಿದ್ಯಾಧರ್ ಸೇರಿದಂತೆ ಇನ್ನಿತರರಿದ್ದರು.
ಮಂಡ್ಯದ ನಾಲ್ವಡಿ ಸಾಹಿತ್ಯ ಹಾಗೂ ಬೆಳಕು ಲಯನ್ಸ್ ಕ್ಲಬ್ಗಳ ವತಿಯಿಂದ ಟ್ವಿನ್ನಿಂಗ್ ಕಾರ್ಯಕ್ರಮದ ಮೂಲಕ ನಾಗರ ಪಂಚಮಿ ಪ್ರಯುಕ್ತ ಮೂಢನಂಬಿಕೆಯಿಂದ ಹುತ್ತಕ್ಕೆ ಅನಾವಶ್ಯಕವಾಗಿ ಹಾಲೆರೆಯುವ ಬದಲು ಮಂಡ್ಯದ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ವಿಶೇಷ ಚೇತನ ಟ್ರಸ್ಟಿನ ಮಕ್ಕಳಿಗೆ ಹಾಲು, ಹಣ್ಣು, ಬಿಸ್ಕೆಟ್ಗಳನ್ನು ವಿತರಿಸಿ ಜಾಗೃತಿ ಮೂಡಿಸಲಾಯಿತು.
ಮಂಡ್ಯದ ನಾಲ್ವಡಿ ಸಾಹಿತ್ಯ ಹಾಗೂ ಬೆಳಕು ಲಯನ್ಸ್ ಕ್ಲಬ್ ವತಿಯಿಂದ ಟ್ವಿನ್ನಿಂಗ್ ಕಾರ್ಯಕ್ರಮದ ಮೂಲಕ ನಾಗರ ಪಂಚಮಿ ಪ್ರಯುಕ್ತ ಮೂಢನಂಬಿಕೆಯಿಂದ ಹುತ್ತಕ್ಕೆ ಅನಾವಶ್ಯಕವಾಗಿ ಹಾಲು ಎರೆಯುವ ಬದಲು ಆ ಹಾಲು ಸದುಪಯೋಗವಾಗಬೇಕಾಗಿದೆ. ಹಾಗಾಗಿ ಮಂಡ್ಯದ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ವಿಶೇಷ ಚೇತನ ಟ್ರಸ್ಟ್ಗೆ ಹಾಲು, ಹಣ್ಣು, ಬಿಸ್ಕತ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶ್ರಾವಣ ಮಾಸದಲ್ಲಿ ಬರುವ ನಾಗರ ಪಂಚಮಿ ಹಬ್ಬ ಪ್ರೀತಿ ಮತ್ತು ವಾತ್ಸಲ್ಯದ ಪ್ರತೀಕವಾದ ಹೆಣ್ಣು ಮಕ್ಕಳ ಸಂಭ್ರಮದ ವಿಶೇಷ ಹಬ್ಬ, ಸಹೋದರತ್ವ ಹಾಗೂ ಕುಟುಂಬದ ಬಾಂಧವ್ಯ ಮತ್ತು ಭಕ್ತಿ ಭಾವಗಳ ಸಂಗಮದ ಹಬ್ಬವಾಗಿದೆ. ಆದರೆ ಅದೇನೇ ಇದ್ದರೂ ಮೂಢನಂಬಿಕೆಗಳ ಬಗ್ಗೆ ವೈಜ್ಞಾನಿಕವಾಗಿ ಪರಾಮರ್ಶಿಸಿ ಸಮಾಜಮುಖಿಯಾಗಿ ಚಿಂತಿಸುವ ಅವಶ್ಯಕತೆ ಇದೆ ಅಂತ ಹೇಳಿದರು.
ಅಂತ ಮಾಡ್ಕೊಂಡು ಬಂದರು. ಆದರೆ ಏನೋ ಏನೋ ಅದು ಆ ಮಣ್ಣಿಗೆ, ಕಲ್ಲಿಗೆ, ಹುತ್ತಕ್ಕೆ ಹಾಲನ್ನು ಎರೆಯುವುದು, ಮೊಟ್ಟೆಯನ್ನು ಒಡೆಯುವಂತಹ ವಿಶೇಷವಾಗಿ ಪರಿಕಲ್ಪನೆಯನ್ನು ಮಾಡಿಕೊಂಡು ಮೂಢನಂಬಿಕೆ, ಕಂದಾಚಾರಕ್ಕೆ ಜನ ಮನಸೋತದನ್ನು ಇದು ಸರಿಯಿಲ್ಲ, ಅನಾವಶ್ಯಕವಾಗಿ ಹಾಲು ಮತ್ತು ಆಹಾರ ಪೋಲಾಗುವುದನ್ನು ಗಮನಿಸಿದ ಬಹಳಷ್ಟು ಸಂಘಟನೆಗಳು ಈ ರೀತಿ ಆಗಬಾರ್ದು, ಇದಕ್ಕೊಂದು ಹೊಸ ರೂಪವನ್ನು ಕೊಡಬೇಕು ಅಂತ ಬಹಳದಿಂದ ಚಿಂತನೆಯನ್ನು ಮಾಡಿಕೊಂಡು ಅವ್ರದ್ದೇ ಆದ ಪ್ರಯತ್ನವನ್ನು ಮಾಡ್ಕೊಂಡು ಬರ್ತಿದ್ರು. ನಮ್ಮ ಹನುಮಂತಣ್ಣವರು ಕಳೆದ 5 ವರ್ಷದಿಂದ ಮಂಡ್ಯ ನಾಲ್ವಡಿ ಲಯನ್ಸ್ ಕ್ಲಬ್ಬಿನ ಮೂಲಕ ವಿಶೇಷವಾಗಿ ಅಗತ್ಯವಿರುವವರಿಗೆ, ಮಕ್ಕಳಿಗೆ ಮತ್ತು ರೋಗಿಗಳಿಗೆ ನಾವು ಯಾಕೆ ಈ ದಿನದಲ್ಲಿ ನೀವು ಪೋಲಾಗುವಂತಹ ಆಹಾರವಾದ ಹಾಲನ್ನು ನಾವು ಕೊಡಬಾರ್ದು ಅಂತ ಯೋಚನೆಯನ್ನು ಮಾಡಿ ಆಸ್ಪತ್ರೆಯ ರೋಗಿಗಳಿಗೆ ಹಾಗೂ ಎಲ್ಲ ಮಕ್ಕಳಿಗೆ ಆಹಾರವನ್ನು ವಿಶೇಷವಾಗಿ ಹಾಲು ಮತ್ತು ಇತರ ಹಣ್ಣುಗಳನ್ನು ನೀಡುವ ಪರಿಪಾಠವನ್ನು ನಾವು ಮಾಡಿಕೊಂಡು ಬಂದಿದ್ವಿ. ಕಲ್ಲು ನಾಗರ ಕಂಡರೆ ಹಾಲೆರೆವರು, ನಿಜ ನಾಗರ ಕಂಡರೆ ಬಡಿದೆನ್ನುವರು ಎನ್ನುವಂತಹ ವಚನವನ್ನ ಈ ಸಂದರ್ಭದಲ್ಲಿ ನೆನೆಸುತ್ತಾ.
ಜಿಇ ಟಿಕೋಆರ್ಡಿನೇಟರ್ ಹನುಮಂತಯ್ಯ ಮಾತನಾಡಿ, ಲಯನ್ಸ್ ಮತ್ತು ಪ್ರೇರಣಾ ಸಂಸ್ಥೆಯ ಬಾಂಧವ್ಯ ತುಂಬ ಹಳೆಯದಾಗಿದ್ದು, ಸಂಸ್ಥೆಯ ಜವಾಬ್ದಾರಿ ಹೆಚ್ಚಿನದಾಗಿದೆ ಅಂತ ಹೇಳಿದರು. ಪ್ರೇರಣಾ ಸಂಸ್ಥೆಯ ಮುಖ್ಯಸ್ಥರಾದ ರವಿಕುಮಾರ್ ಮಾತನಾಡಿದರು.
ಅವರು ಈಗಾಗಲೇ ನಮಗೆ ಸುಮಾರು ವಿನೂತನವಾಗಿ ಏನೇ ಆಚರಣೆಯನ್ನು ಪ್ರಾರಂಭ ಮಾಡೋದು ಹನುಮಂತಯ್ಯನವರು ಆ 5 ವರ್ಷಗಳಿಂದಲೂ ಸಹ ನಮ್ಗೆ ಹಣ್ಣು ಹಾಲು ಎಲ್ಲ ಸಿಗ್ತಾ ಇದೆ. ನಾನು ಮಧ್ಯಾಹ್ನ ನೆನಪು ಮಾಡಿಕೊಂಡೆ, ಹನುಮಂತಯ್ಯ ಸರ್ ಲಾಸ್ಟ್ ಟೈಮ್ ಎಲ್ಲ ಬರ್ಬೋದು ಅಂತ ಅಂದ್ಕೊಂಡೆ ನಾನು. ಅದಕ್ಕೆ ಸಂಜೆ ಅವರು ಬಂದಿದ್ದಾರೆ ಮಕ್ಕಳ. ಸೊ ಅವರ ಲಯನ್ಸ್ ಕ್ಲಬ್ ವತಿಗೆ ನಮ್ಮ ಪ್ರೇರಣಾ ಟ್ರಸ್ಟ್ನ ಮಕ್ಕಳು ಟ್ರಸ್ಟಿಗಳೆಲ್ಲ ನಾವು ಚಿರಋಣಿಯಾಗಿರ್ತೇವೆ. ಯಾಕಂದ್ರೆ ಅವರು ಈಗಾಗಲೇ ನಮ್ಗೆ ಸಾಕಷ್ಟು ಸಹಾಯವನ್ನು ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಅವರು ನಮ್ಮ ಮಕ್ಕಳ ಬೆಳವಣಿಗೆಯಲ್ಲಿ ತಾವು ಕೂಡ ಪಾಲ್ಗೊಂಡು ನಮ್ಮ ಮಕ್ಕಳ ಬಾಳು ಬೆಳಗಲು ಸಹಾಯ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಾನು ತುಂಬ ಹೃದಯದಿಂದ ವಂದಿಸಿ ಮತ್ತು ಈ ಶುಭ ಸಂದರ್ಭದಲ್ಲಿ ನಾಗಪಂಚಮಿ ಶುಭಾಶಯವನ್ನು ಸಹ ತಿಳಿಸಿ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಕುಟುಂಬ ಸದಸ್ಯರುಗಳಿಗೆ, ಬಂಧುಗಳಿಗೆ, ಸ್ನೇಹಿತರಿಗೆ ದೇವರು ಆಯುಷು, ಆರೋಗ್ಯ, ಯಶಸ್ಸು ಕೊಡಲಿ ಅಂತ ನಾವೆಲ್ಲ ಕೇಳ್ಕೊಂಡು ಅವ್ರಿಗೆ ತುಂಬ ಹೃದಯದ ಎಲ್ಲ ಧನ್ಯವಾದ ಹೇಳಿ ಮಕ್ಕಳ.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಸುಜಾತ ಕೃಷ್ಣ, ಟಿಡಿ ಸ್ವಾಮಿ, ಶಿವಲಿಂಗಯ್ಯ, ಉಮಾ, ಆನಂದ್ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಭಾನುವಾರ ಕೇಂದ್ರ ಸಚಿವ ಕುಮಾರಸ್ವಾಮಿಯವರವರಿಂದ ಭತ್ತದ ನಾಟಿ ಕಾರ್ಯಕ್ರಮ. ಸೀತಾಪುರದಲ್ಲಿ ಅಗತ್ಯ ಸಿದ್ಧತೆ ಪರಿಶೀಲಿಸಿದ ಸಿಎಸ್ ಪುಟ್ಟರಾಜು. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ರೈತ ಲಕ್ಷ್ಮಣ್ ರವರ ಜಮೀನು. ಮೊದಲನೇ ಶ್ರಾವಣ ಶನಿವಾರ ಹಿನ್ನೆಲೆ ಮದ್ದೂರಿನ ಕದಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ದೇವರಿಗೆ ಅಭಿಷೇಕ, ವಿಶೇಷ ಅಲಂಕಾರ. ದೇವರ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾದ ಸಾವಿರಾರು ಭಕ್ತರು. ಮಳವಳ್ಳಿಯಲ್ಲಿ ಒಂಟಿ ಸಲಗ ಪ್ರತ್ಯಕ್ಷ. ಆನೆ ದಾಳಿಯಿಂದ ಬಾಳೆ ಅಡಿಕೆ ಬೆಳೆ ನಾಶ, ರೈತನಿಗೆ ಲಕ್ಷಾಂತರ ರೂಪಾಯಿ ನಷ್ಟ. 10 ದಿನಗಳ ಕಾಲ ಜರುಗಿದ ಎನ್ಸಿಸಿ ವಾರ್ಷಿಕ ತರಬೇತಿ ಸಮಾರೋಪ. ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಣೆ. ಎನ್ಸಿಸಿ ಶಿಸ್ತಿನ ವಿಭಾಗ ಎಂದ ಪಿಇಟಿ ಅಧ್ಯಕ್ಷ ವಿಜಯಾನಂದ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.